ನಮ್ಮ ಮಗುವಿಗೆ ಕಾಫ್ ಆಗುತ್ತೆ, Kemmu ಬರುತ್ತೆ, ನೆಗಡಿ ಆಗುತ್ತೆ, Ubbasa ಬರುತ್ತೆ. Ubbasa ಅಂದ್ರೆ ರಾತ್ರಿ ಮಲ್ಗೋಕ್ ಬಿಡಲ್ಲ ಅದು.
ಜೀರ್ಣಕ್ರಿಯೆಯನ್ನು ಸರಿ ಮಾಡುತ್ತೆ. ವಾಂತಿ ಇದ್ದರೆ, ಈ ಜ್ವರ ಬಂದು ವಾಂತಿನ ಕಡಿಮೆ ಮಾಡುತ್ತೆ. ಶ್ವಾಸಕೋಶದ ಸೋಂಕನ್ನು ಬಹಳ ಬೇಗ ಪರಿಣಾಮಕಾರಿಯಾಗಿ ಅದು ನಿವಾರಿಸುತ್ತೆ. ಸೊ ಈ ಎಲ್ಲ ಕಾಂಬಿನೇಷನಿನ ಚೂರ್ಣವನ್ನು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗಾದ್ರೆ ಒಂದು ಇಷ್ಟು ಪ್ರಮಾಣ ಸಾಕು.
ಹಾಂ
6 ತಿಂಗಳ ಮಗುಗೆ ಒಂದು ಏಲಕ್ಕಿ ಪ್ರಮಾಣದಷ್ಟು ಜೇನುತುಪ್ಪದಲ್ಲಿ ನೆಕ್ಸ್ಬಿಟ್ರೆ ಕಫ Kemmu ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಯಾರು ಮಕ್ಕಳ ಡಾಕ್ಟರ್ ಹತ್ರ ಹೋಗಿದ್ದಾರೆ, ಆ್ಯಂಟಿಬಯೋಟಿಕ್ ಕೊಟ್ಟಿದ್ದಾರೆ ಅಂದರೂ ಕೂಡ ಅದ್ರ ಜೊತೆ ಕೂಡ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅಥವಾ ಆ ಕೋರ್ಸ್ ಮುಗಿದ ಮೇಲೂ ಕೂಡ ಒಂದು 15 ದಿನ ಅಥವಾ ತಿಂಗಳು, ತುಂಬ ಜಾಸ್ತಿ ತಿಂಗಳು, ಆಮೇಲೆ ಚಳಿಗಾಲ ಮಳೆಗಾಲದಲ್ಲಿ ಆ ಪ್ರಾರಂಭದಲ್ಲಿ ಒಂದು ವಾರ 10 ದಿನ ಕೊಟ್ಬಿಟ್ರೆ ಕಡಿಮೆ ಆಗಿ ಹೋಗ್ಬಿಡುತ್ತೆ.
ಓಕೆ. ಹ್ಮ್
ಮತ್ತೆ Kemmu ಬರ್ತಾನೇ ಇದೆ ಅಂತಂದರೆ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಒಂದು ಡಬ್ಬಿನಲ್ಲಿ ಹಾಕಿಟ್ಬಿಟ್ರೆ ಪದೇ ಪದೇ ದಿನಕ್ಕೊಂದು 7-8 ಸತಿ ಪ್ರಮಾಣ ಕಡಿಮೆ ಮಾಡ್ಕೊಂಡು ನೆಕ್ಸ್ತಾ ಹೋದರೆ 100ಕ್ಕೆ 100 ಕಡಿಮೆ ಆಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಎಲ್ಲಿವರೆಗೆ ನಾನು ಕೆಲವು ಮಕ್ಕಳಿಗೆ ಸ್ಟಿರಾಯ್ಡ್ ಇನ್ಹೇಲರ್ಸ್ ತೊಗೊಂಡು ಕಡಿಮೆ ಆಗದಿದ್ದವರು ಕೂಡ ಒಂದು ನಿಮಿಷಕ್ಕೆ 60-70 ಸಾರಿ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ನಿಮಿಷಕ್ಕೆ 60 ಅಷ್ಟು ಕೆಮ್ಮದವ್ರನ್ನು ಕೂಡ ನಾನು ಹುಷಾರು ಮಾಡಿದ್ದೀನಿ.
ಓ ಹೋ ಹೋ ಹೋ. ಹಾಂ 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 ಹಾಂ. ನಿಮಗೆ ಬೇಕು ಅಂದರೆ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಇದನ್ನು ತರಿಸ್ಕೋಬಹುದು. ನೀವು ಇಲ್ಲಿ ಒಂದು ನಂಬರ್ ಕಾಣಿಸ್ತಿರೋದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ ಅಥವಾ ಕಾಲ್ ಆದರೂ ಮಾಡಿ. ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಇದನ್ನು ಇಟ್ಕೊಳ್ಳಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde Studio. ವೀಕ್ಷಕರೇ, ಇತ್ತೀಚೆಗೆ ಆರೋಗ್ಯದ ವಿಚಾರವಾಗಿ ನಿಮಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು Heggadde Studio ಬಿತ್ತರಿಸ್ತಾ ಇದೆ. ಸೊ ನಿಮಗೆ ಈ ಕಾರ್ಯಕ್ರಮ ಪ್ರತಿದಿನ ತಲುಪಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಥವಾ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಮಕ್ಕಳಿಗೆ ಕೆಲವೊಂದು, ಈಗ ನಾನು ಬೇರೆ ಬೇರೆ ಕಡೆ ಹೋದಾಗ ನನಗೆ ತುಂಬ ಜನ ಪೇರೆಂಟ್ಸ್ ಹೇಳಿದ್ದು ನಮ್ಮ ಮಗುವಿಗೆ ಕಾಫ್ ಆಗುತ್ತೆ, Kemmu ಬರುತ್ತೆ, ನೆಗಡಿ ಆಗುತ್ತೆ, Ubbasa ಬರುತ್ತೆ. Ubbasa ಅಂದರೆ ರಾತ್ರಿ ಮಲ್ಗೋಕ್ ಬಿಡಲ್ಲ ಅದು, ಒಂಥರ ಉಸಿರಾಟವನ್ನು ಹಿಡಿದಿಟ್ಕೊಳ್ಳುತ್ತೆ. ಒಂಥರ ಯಾವ ಮೆಡಿಸಿನ್, ಯಾವ ಇಂಗ್ಲೀಷ್ ಮೆಡಿಸಿನ್ ಕೊಟ್ಟರು ಅದು ಕ್ಲಿಯರ್ ಆಗ್ತಾ ಇಲ್ಲ ನಮಗೆ, ಏನಾದರೂ ಇದ್ದರೆ ಹೇಳಿ ಸಂದೀಪ್ ಅವರೇ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ಇವತ್ತು ಒಂದು ರೆಮಿಡಿಯನ್ನು ನಿಮ್ಗೆ ತಗೊಬಂದಿದ್ದೀನಿ. ಇದು ಕಂಪ್ಲೀಟ್ಲಿ ಹರ್ಬ್ಸ್, ಇದು ಅಂದರೆ ಇದು ಯಾವುದೇ ಇಂಗ್ಲೀಷ್ ಮೆಡಿಸಿನ್ ಅಲ್ಲ. ಆದರೆ ಈ ಹರ್ಬ್ಸನ್ನು ಉಪಯೋಗಿಸಿದವರನ್ನ ನಾನು ನೋಡಿದ್ದೀನಿ. ಜೊತೆಗೆ ನಮ್ಮ ಮನೆಯಲ್ಲೂ ನಾವು ಇದನ್ನು ಉಪಯೋಗಿಸಿದ್ದೀವಿ ಮಕ್ಕಳಿಗೆ. ಜೊತೆಗೆ ಈ ಭಾಗದ ಸುಮಾರು ಮಂದಿ ಇದನ್ನ ಪ್ರತಿದಿನ ಯೂಸ್ ಮಾಡ್ತಾರೆ. ಹಾಗಾಗಿ ಡಾಕ್ಟರ್ ಮುರಳೀಧರ್ ಅವರು ನನ್ನ ಜೊತೆಗೆ ಇವತ್ತು ಕಾರ್ಯಕ್ರಮದಲ್ಲಿ ಇದ್ದಾರೆ. ಈ ಎಲ್ಲದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಡ್ತಾರೆ. ಈ ಪ್ರಾಡಕ್ಟ್ ನಿಮ್ಗೆ ಏನಾದರೂ ಬೇಕು, ಈ ಹರ್ಬ್ಸ್ಗಳು ನಿಮ್ಗೆ ಬೇಕು, ಈ ಪೌಡರ್ ನಿಮ್ಗೆ ಬೇಕು ಅಂತಿದ್ರೆ ನೀವು ಇಲ್ಲಿ ಕಾಣಿಸ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಬಹುದು. ಜೊತೆಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಮುರಳೀಧರ್ ಡಾಕ್ಟರ್ನ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಾವು ಬಹಳಷ್ಟು ಹರ್ಬ್ಸ್ಗಳ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದೀವಿ, ಗಿಡಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಹೌದು
ಇವತ್ತು ಈ ಮಕ್ಕಳ Ubbasa ಇರ್ಬೋದು, ಕಾಫ್ ಆಗೋದು, ನೆಗಡಿ ಆಗೋದು, ಇದು ಸಿಕ್ಕಾಪಟ್ಟೆ ಆಗಿದೆ. ಅಂದ್ರೆ ನಮ್ಮ ವಾತಾವರಣ ಪೊಲ್ಯೂಷನ್ ಇಂದನೂ ಆಗ್ತಿರ್ಬೋದು, ಅಥವಾ ನಾವು ಈಗ ಬೆಂಗಳೂರಲ್ಲಿರೋರಿಗೆ ನಮಗೆ ಧೂಳೆ ಒಂಥರ ಪ್ರತಿದಿನ ನುಂಗುವಂತ ಕಾಯಕನೇ ಆಗ್ಬಿಟ್ಟಿದೆ.
ಹೌದು ಹೌದು
ಸೊ ಅಂಥದ್ರಲ್ಲಿ ಮಕ್ಕಳ ಆರೋಗ್ಯ ಸಣ್ಣದಿರುವಾಗಲೇ ಈ ರೀತಿ ಪ್ರಾಬ್ಲಮ್ ಆದರೆ ಮುಂದೆ ತುಂಬಾ ದೊಡ್ಡ ಮಟ್ಟಿಗೆ ಅವರಿಗೆ ಉಸಿರಾಟದ ಸಮಸ್ಯೆ ಆಗಬಹುದು.
ಹೌದು.
ಸೊ ಅದನ್ನ ನಿವಾರಿಸೋದಕ್ಕೋಸ್ಕರ ಒಂದು ರೆಮಿಡಿ ಏನಾದರೂ ಇದ್ರೆ ಹೇಳಿ ಅಂತ ಹೇಳಿದೆ. ಹಾಗಾಗಿ ನೀವು ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಬಂದು ಕುಳಿತುಕೊಂಡಿದ್ದೀರಾ. ಸರ್, ಏನಿದು, ಯಾವ ರೀತಿ ವರ್ಕ್ ಮಾಡುತ್ತೆ, ಮಕ್ಕಳ ಯಾವ್ಯಾವ ಸಮಸ್ಯೆಗಳಿಗೆ ಇದು ವರ್ಕ್ ಆಗುತ್ತೆ ಅನ್ನೋದು ಹೇಳ್ಬೋದಾ?
ನೋಡಿ, ಏನಂತಂದರೆ ಈಗ ಮಕ್ಕಳಿಗೆ ಸಾಧಾರಣವಾಗಿ ಬೇಗ ಇನ್ಫೆಕ್ಷನ್ ಆಗೋದು ಅಥವಾ ಬೇಗ ತೊಂದರೆ ಶುರುವಾಗೋದು ಉಸಿರಾಟದ್ದು.
ಓಕೆ.
ಯಾಕಂದರೆ ನಾವು ನೀರನ್ನು ಈಗ ಜನಕ್ಕೆಲ್ಲ ಕಾನ್ಷಿಯಸ್ ಇದೆ, ನೀರು ಮಕ್ಕಳಿಗೆ ಯಾರೂ ಕೂಡ ಅಶುದ್ಧವಾದ ನೀರು ಕೊಡಲ್ಲ. ಎಲ್ಲ ಹೋದರೂ ಕೂಡ ಒಂದೇ ಬಾಟ್ಲು ನೀರು ಕೊಡ್ತಾರೆ, ಅಥವಾ ಮನೆಯಿಂದ ತೊಗೊಂಡೋಗ್ತಾರೆ, ಇಲ್ಲ ಕುದಿಸಿದ ನೀರು ತೊಗೊಂಡೋಗ್ತಾರೆ ಅದು.
ಹೌದು.
ಇನ್ನು ಆಹಾರದಲ್ಲೂ ಕೂಡ ಎಲ್ಲೆಲ್ಲೋ ತಿನ್ನಕ್ಕೆ ಭಯ ಪಡ್ತಾರೆ.
ಹೌದು.
ಕ್ಲೀನ್ ಇಲ್ಲ ಅಂತಂದರೆ, ಶುಚಿ ಇಲ್ಲ ಅಂತಂದರೆ, ರಸ್ತೆ ಬದಿ ತಿನ್ನೋದಕ್ಕೆ ಎಲ್ಲರಿಗೂ ಜನಕ್ಕೆ ಒಂದು ಎಜುಕೇಷನ್ ಇದೆ. ಸೊ ಇದರಿಂದ ತೊಂದರೆ ಆಗುತ್ತೆ ಅಂತ. ಆದರೆ ಇವೆಲ್ಲ ನಾವು ನೋಡ್ಬೋದು. ಉದಾಹರಣೆ ಹೇಳಿದ್ರೆ ಆಹಾರದಲ್ಲಿ ನಾವು ಎಚ್ಚರಿಕೆ ತೊಗೊಬೋದು, ನೀರಲ್ಲಿ ಎಚ್ಚರಿಕೆ ತೊಗೊಬೋದು. ಆದರೆ ಗಾಳಿಗೆ ಏನು ಮಾಡ್ತೀರಾ? ನಮ್ಮ ಸುತ್ತಮುತ್ತ ಎಲ್ಲ ಪರಿಸರ ತುಂಬ ಕಲುಷಿತವಾಗಿಬಿಟ್ಟಿದೆ.
ಹೌದು.
ನೀವು ನೋಡಿದ್ರೆ ಎಲ್ಲಿ ಹೋದರೂ ಧೂಳು, ಆಮೇಲೆ ಈ ಕಾರ್ಬನ್ ಮೋನಾಕ್ಸೈಡು, ಕಾರ್ಬನ್ ಡೈಆಕ್ಸೈಡು, ಹೊಗೆ.
ಕರೆಕ್ಟ್ ಕರೆಕ್ಟ್.
ನೀವು ಟ್ರಾಫಿಕಲ್ಲಿ ಹೋದರೆ ಎಷ್ಟು ಗೊತ್ತಾಗುತ್ತೆ ಎಷ್ಟು ಹೊಗೆ ಬರುತ್ತೆ ಅಂತ.
ಹೌದು.
ಈಗ ನೋಡಿ, ಈ ಚಳಿಗಾಲದಲ್ಲಿ ಡೆಲ್ಲಿನಲ್ಲಿ ಶಾಲೆಗೆಲ್ಲ ರಜೆ ಕೊಟ್ಬಿಡ್ತಾರೆ.
ಕರೆಕ್ಟ್.
ಇಡೀ ಏನು ನಾವು ಓಡಾಡೋದಕ್ಕೆ ಕಾಣೋದಿಲ್ಲ ಅಂಥ ಪರಿಸ್ಥಿತಿ ಬಂದಿರುತ್ತೆ. ಹಾಗಾಗಿ ಮಕ್ಕಳಲ್ಲಿ ಇತ್ತೀಚೆಗೆ ಅಂತಲ್ಲ, ನಾವು ಮೊದಲಿಂದಲೂ ನೋಡ್ತಾ ಇದ್ದೀವಿ, ಪದೇ ಪದೇ ಶೀತ ಆಗ್ಬೋದು, ನೆಗಡಿ ಆಗ್ಬೋದು, ಗಂಟ್ಲು ನೋವು ಬರ್ಬೋದು, ಕೆಮ್ಮು ಬರ್ಬೋದು, ಕಫ ಆಗ್ಬೋದು. ಸಾಧಾರಣ ಡಾಕ್ಟರ್ ಹತ್ರ ಹೋದರೆ URI ಅಂತ ಹೇಳ್ತಾರೆ, ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂತ ಹೇಳ್ತಾರೆ. ಇಲ್ಲ ಟಾನ್ಸಿಲೈಟಿಸ್ ಆಗುತ್ತೆ, ಅಥವಾ ಅದನ್ನು ಬಿಟ್ಟರೆ ಮುಂದೆ ಈ ಶ್ವಾಸನಾಳದ ಸೋಂಕಾಗುತ್ತೆ, ಬ್ರಾಂಕೈಟಿಸ್ ಅಂತ ಆಗ್ತಾ ಇರುತ್ತೆ. ಅದಕ್ಕೂ ಬಿಟ್ಟರೆ ನ್ಯೂಮೋನಿಯಾ ಆಗ್ಬೋದು. ಅಂದರೆ ಶ್ವಾಸಕೋಶದಲ್ಲಿ ಕಫ ಕಟ್ಕೊಂಡು ಕೆಲವರು ನೀವು ಕೇಳಿರ್ಬೋದು, ನ್ಯೂಮೋನಿಯಾ ಆಯಿತು ನ್ಯೂಮೋನಿಯಾ ಆಯಿತು ಅಂತ ಹೇಳ್ಬೋದು.
ಹೌದು ಹೌದು.
ಇನ್ನು ಕೆಲವರಿಗೆ ಇದು ಸ್ವಲ್ಪ ಅವರಿಗೆ ತಂದೆ ತಾಯಿಗೆ Ubbasa ಇದ್ದರೆ ಮಕ್ಕಳಿಗೆ ಅಸ್ತಮ ಅಥವಾ Ubbasa ಬರ್ಬೋದು. ಇದು ಏನು ನಾವು ಫ್ಯಾಮಿಲಿಯಿಂದ ರನ್ ಆಗುತ್ತೆ, ನೀವು ಹೆರಿಡಿಟಿ ಅಂತಾರಲ್ಲ, ಅದು ಜೆನೆಟಿಕ್ ಮೂಲಕ Ubbasa ಬರ್ಬೋದು.
ಹೌದು ಹೌದು.
ಒಂದಷ್ಟು ದಿನ ಔಷಧಿ ತೊಗೊಂಡ್ಮೇಲೆ ಹುಷಾರಾಗ್ತಾರೆ. ಆ ಥರದವರು ಬಹಳಷ್ಟು ಜನ ಹುಷಾರಾಗಿದ್ದಾರೆ. ಆಯುರ್ವೇದದಲ್ಲಿ ಎಲ್ಲದೂ ಇದೆ.
ಹ್ಮ್ ಹ್ಮ್ ಹ್ಮ್
ಆಯುರ್ವೇದದಲ್ಲಿ ಪುಸ್ತಕಗಳಿದೆ, ಬೇಕಾದಷ್ಟು ಔಷಧಿಗಳಿದೆ. ಇಲ್ಲಿ ನೋಡಿ, ಇಲ್ಲಿ ನಾನು ತೋರಿಸ್ತಿದ್ದು ಸೀತೋಪಲಾದಿ ಚೂರ್ಣ ಅಂತ.
ಹ್ಮ್ ಹ್ಮ್
ಸೀತೋಪಲಾದಿ ಚೂರ್ಣ ಬಹಳಷ್ಟು ಜನಕ್ಕೆ ಗೊತ್ತಿರುತ್ತೆ, ಕೆಲವರು ಮನೇಲೇ ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್.
ಸೀತೋಪಲಾದಿ ಚೂರ್ಣದಲ್ಲಿ ಸೀತೋಪಲ ಅಂದರೆ ಕಲ್ಸಕ್ಕರೆ ಇರುತ್ತೆ, ಹಿಪ್ಪಲಿ ಇರುತ್ತೆ, ದಾಲ್ಚೀನಿ, ಏಲಕ್ಕಿ, ಬಿದಿರುಪ್ಪು.
ಓಕೆ ಓಕೆ. ಹ್ಮ್ ಹ್ಮ್.
ಈ ಸೀತೋಪಲಾದಿ ಚೂರ್ಣ ಶ್ವಾಸಕೋಶದ ಸೋಂಕಿಗೆ, ನೆಗಡಿ, ಗಂಟಲು ನೋವು, ಈ ಅಜೀರ್ಣ, ಯಾಕಂದರೆ ಜೀರ್ಣಕ್ರಿಯೆಯನ್ನು ಸರಿ ಮಾಡುತ್ತೆ. ವಾಂತಿ ಇದ್ದರೆ, ಈ ಜ್ವರ ಬಂದು ವಾಂತಿನ ಕಡಿಮೆ ಮಾಡುತ್ತೆ. ಶ್ವಾಸಕೋಶದ ಸೋಂಕನ್ನು ಬಹಳ ಬೇಗ ಪರಿಣಾಮಕಾರಿಯಾಗಿ ಅದು ನಿವಾರಿಸುತ್ತೆ ಸೀತೋಪಲಾದಿ ಚೂರ್ಣ.
Okay okay.
ಸೊ ಸೀತೋಪಲಾದಿ ಚೂರ್ಣ ಜೊತೆಗೆ ಚಿಕ್ಕ ಮಕ್ಕಳು, 6 ತಿಂಗಳ ಮಗು ನಮ್ಮ ಹತ್ರ ಬರುತ್ತೆ.
6 ತಿಂಗಳು ಮಗುವಿಗೆ ಕೂಡ Kemmu ಕಫ ಆದರೆ ನಮ್ಮಲ್ಲಿ ಇನ್ನೊಂದು ಆಯುರ್ವೇದ ಔಷಧಿ ಇದೆ, ಬಾಲಚತುರ್ಭದ್ರ ಚೂರ್ಣ ಅಂತ.
ಹ್ಞೂ ಓಕೆ.
ಬಾಲಚತುರ್ಭದ್ರ ಚೂರ್ಣದಲ್ಲಿ 4 ಇಂಗ್ರೀಡಿಯೆಂಟ್ ಇರುತ್ತೆ.
ಹ್ಞೂ
ಒಂದು ಅತಿಬಜೆ ಅಂತ ನೀವು ನೋಡಿರ್ಬೋದು.
ಓಕೆ.
ಅತಿಬಜೆ ಎಲ್ಲರಿಗೂ ಬಜೆ ಗೊತ್ತು, ಬಟ್ ಇದು ಅತಿಬಜೆ.
ಹ್ಞೂ ಓಕೆ.
ಇದು ನಮ್ಮಲ್ಲಿ ಸೌತಲ್ಲಿ ಸಿಗಲ್ಲ, ಇದು ನಾರ್ತ್ ಸೈಡ್ ಮಾತ್ರ ಬರುತ್ತೆ.
ಓಕೆ.
ತುಂಬ ಕಾಸ್ಟ್ಲಿ ಅತಿಬಜೆ, ಅದಕ್ಕೆ ತುಂಬ ಕಾಸ್ಟ್ಲಿ, ನೀವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ.
ತುಂಬ ಕಾಸ್ಟ್ಲಿ. ಹಾಂ.
ಕೆಜಿಗೆ 10,000 ರೂಪಾಯಿ ಮೇಲೆ ಇರುತ್ತೆ, 9,000 10,000.
ಓಕೆ ಓಕೆ.
ಅತಿಬಜೆ.
ಹಾಂ.
ಕರ್ಕಾಟ ಶೃಂಗಿ ಅಂತ, ಇದು ಅಷ್ಟೇ, ಇದು ಕೂಡ ನಮ್ಮಲ್ಲಿ ಸಿಗೋದಿಲ್ಲ.
ಹ್ಞೂ
ಸೊ ಹಿಪ್ಪಲಿ ನಿಮಗೆ ಸೀತೋಫಲಾದಿಲ್ಲೂ ಚೂರ್ಣದಲ್ಲೂ ಹಿಪ್ಪಲಿ ಇರುತ್ತೆ, ಈ ಬಾಲಚತುರ್ಭದ್ರ ಚೂರ್ಣದಲ್ಲೂ ಹಿಪ್ಪಲಿ ಇರುತ್ತೆ.
ಹಾಂ ಹಾಂ. ಓಕೆ.
ಹಿಪ್ಪಲಿ ಭಾಳ ಒಳ್ಳೆಯ ಔಷಧಿ. ನಾವು ಹಿಪ್ಪಲಿ ಬಗ್ಗೆನೇ ಒಂದು ವಿಡಿಯೋ ಮಾಡೋಣ.
ಹ್ಞೂ ಖಂಡಿತ.
ಮನೆಯಲ್ಲಿ ಹಿಪ್ಪಲಿ ಗಿಡ ಒಂದು ಇದ್ದರೆ ನಮ್ಗೊಂಥರ ಅಮೃತ ಇದ್ದಂಗೆ.
ಹಾಂ.
ಎಷ್ಟೋ ಜನಕ್ಕೆ ಬೇರೆ ಬೇರೆ ಔಷಧಿಗಳ ಬಗ್ಗೆ ಗೊತ್ತು, ಹಿಪ್ಪಲಿ ಬೆಳೆಸೋದು ಕೂಡ ಭಾಳ ಆರಾಮು.
ಓಕೆ. ಹ್ಞೂ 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 ಹ್ಞೂ
ಹಿಪ್ಪಲಿಯ ಚೂರ್ಣವನ್ನು ಬರೀ ಹಿಪ್ಪಲಿನೇ ಜೇನುತುಪ್ಪದಲ್ಲಿ ಎಷ್ಟೋ ಜನ ನೆಕ್ಕಿಸ್ತಾರೆ. ಹಿಂದೆ ಕೆಲವ್ರ ಮನೇಲಿ ಹಿಪ್ಪಲನ್ನ ಸುಟ್ಟುಬಿಟ್ಟು ಅದ್ರದ್ದು ಏನು ಇದು ಬರುತ್ತಲ್ಲ, ಏನು ಕಾರ್ಬನ್, ಅದನ್ನು ಜೇನುತುಪ್ಪದಲ್ಲಿ ನೆಕ್ಸ್ತಾ ಇದ್ರು ಮನೇಲಿ.
ಹ್ಞೂ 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 ಓಕೆ.
ಮತ್ತು ಸುತ್ತಕಾರ ಅಂತ ಮನೇಲಿ ಹಾಕ್ತಾರಲ್ಲ, ಆ ಸುತ್ತಕಾರದಲ್ಲೂ ಕೂಡ ಹಿಪ್ಪಲಿಯನ್ನು ಎಷ್ಟೋ ಜನ ಬಳಸ್ತಾ ಇದ್ರು.
ಹಾಂ ಹಾಂ.
ಸೊ ಯಾಕೆ ಅಂದರೆ ಚಿಕ್ಕ ಮಕ್ಕಳಿಗೆ ಕಫ ಆಗಬಾರ್ದು, ಕೆಮ್ಮಾಗಬಾರ್ದು, ನೆಗಡಿ ಆಗಬಾರ್ದು, ಇನ್ಫೆಕ್ಷನ್ ಆಗಬಾರ್ದು, ಹಿಪ್ಪಲಿ ಬಳಸ್ತಾರೆ.
ಓಕೆ. ಹ್ಞೂ ಹ್ಞೂ
ಈ ಭದ್ರಮುಷ್ಟಿ ಅಂತ, ಭದ್ರಮುಷ್ಟಿ ಅಂದರೆ ಇದೊಂದು ಹುಲ್ಲಿನ ಗೆಡ್ಡೆ ಇದು.
ಹ್ಞೂ ಓಕೆ.
ಸೊ ಇದು ನಮ್ಮಲ್ಲಿ ಆಯುರ್ವೇದದಲ್ಲಿ ಒಳ್ಳೆ ಪಾಚಕ, ಪಾಚಕ ಅಂದರೆ ಡೈಜೆಷನ್ ಸರಿ ಮಾಡುತ್ತೆ ಅಂತ.
ಓಕೆ.
ನಮ್ಮಲ್ಲಿ ನೋಡಿ ಆಯುರ್ವೇದದಲ್ಲಿ ಯಾವಾಗಲೂ ನಾವು ಏನು ಹೇಳ್ತೀವಿ ಅಂದರೆ ಫಸ್ಟ್ ಜೀರ್ಣಕ್ರಿಯೆ ಸರಿಯಾಗಬೇಕು.
ಹೌದು.
ಜೀರ್ಣಕ್ರಿಯೆ ಸರಿಯಾಗಲಿಲ್ಲ ಅಂತಂದರೆ ಅದಕ್ಕೆ ಒಂದಕ್ಕೊಂದು ಒಂದಕ್ಕೊಂದಕ್ಕೊಂದು ಎಲ್ಲ ನೆಂಟರುಗಳು ಬಂದು ಸೇರ್ಕೊಂತಾರಲ್ಲ, ಹಾಗೆ ಮದುವೆ ಮನೇಲಿ ನೆಂಟರು ಬಂದಂಗೆ.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ.
ಸೊ ಒಂದಕ್ಕೊಂದು ಕಾಯಿಲೆಗಳು ಸೇರುತ್ತೆ. ಸೊ ಸೀತೋಪಲಾದಿ ಚೂರ್ಣ, ಹಾಗೆ ಬಾಲಚತುರ್ಭದ್ರ ಚೂರ್ಣ, ಜ್ಯೇಷ್ಠ ಮಧು.
ಓಕೆ. ಹ್ಞೂ ಹ್ಞೂ ಹ್ಞೂ
ಜ್ಯೇಷ್ಠ ಮಧು ನಿಮಗೆ ತುಂಬ ಜನ Kemmu ಬಂದರೆ ಸ್ವರ್ಯ ಅಂತೀವಿ ನಾವು. ಈ ಗಂಟ್ಲು ಒಡೆದ್ರೆ ಅಥವಾ ಸ್ವರ ಬಿದ್ದೋದ್ರೆ ಅಥವಾ ಏನು ಸೋರ್ ಥ್ರೋಟ್ಗೆ, ಆಮೇಲೆ ಈ ಎಷ್ಟೋ ಜನ ಸಂಗೀತಗಾರರು ಅದನ್ನು ಬಾಯಲ್ಲಿ ಜ್ಯೇಷ್ಠ ಮಧುವನ್ನು ಇಟ್ಕೊಂಡು ಜಗಿತಾರೆ, ಅಂದರೆ ಸ್ವರದ ಮಾಧುರ್ಯತೆ ಬರುತ್ತೆ ಅಂತ.
ಓಕೆ. ಹ್ಞೂ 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 ಓಕೆ ಓಕೆ ಓಕೆ.
ಸೊ ಈ ಎಲ್ಲ ಕಾಂಬಿನೇಷನಿನ ಚೂರ್ಣವನ್ನು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗಾದ್ರೆ ಒಂದು ಇಷ್ಟು ಪ್ರಮಾಣ ಸಾಕು.
ಹಾಂ. ಹ್ಞೂ
ಒಂದು 6 ತಿಂಗಳ ಮಗುಗೆ ಒಂದು ಏಲಕ್ಕಿ ಪ್ರಮಾಣದಷ್ಟು ಜೇನುತುಪ್ಪದಲ್ಲಿ ನೆಕ್ಸ್ಬಿಟ್ರೆ ಕಫ Kemmu ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗಾಗಲೇ ಯಾರು ಮಕ್ಕಳ ಡಾಕ್ಟರ್ ಹತ್ರ ಹೋಗಿದ್ದಾರೆ, ಆ್ಯಂಟಿಬಯೋಟಿಕ್ ಕೊಟ್ಟಿದ್ದಾರೆ ಅಂದರೂ ಕೂಡ ಅದ್ರ ಜೊತೆ ಕೂಡ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಥವಾ ಆ ಕೋರ್ಸ್ ಮುಗಿದ ಮೇಲೂ ಕೂಡ ಒಂದು 15 ದಿನ ಅಥವಾ ತಿಂಗಳು, ತುಂಬ ಜಾಸ್ತಿ ತಿಂಗಳು. ಆಮೇಲೆ ಚಳಿಗಾಲ ಮಳೆಗಾಲದಲ್ಲಿ ಆ ಪ್ರಾರಂಭದಲ್ಲಿ ಒಂದು ವಾರ 10 ದಿನ ಕೊಟ್ಬಿಟ್ರೆ ಕಡಿಮೆ ಆಗಿ ಹೋಗ್ಬಿಡುತ್ತೆ.
ಓಕೆ. ಹ್ಞೂ
ಮತ್ತೆ Kemmu ಬರ್ತಾನೇ ಇದೆ ಅಂತಂದರೆ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಒಂದು ಡಬ್ಬಿನಲ್ಲಿ ಹಾಕಿಟ್ಬಿಟ್ರೆ ಪದೇ ಪದೇ ದಿನಕ್ಕೊಂದು 7-8 ಸತಿ ಪ್ರಮಾಣ ಕಡಿಮೆ ಮಾಡ್ಕೊಂಡು ನೆಕ್ಸ್ತಾ ಹೋದರೆ 100ಕ್ಕೆ 100 ಕಡಿಮೆ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಎಲ್ಲಿವರೆಗೆ ನಾನು ಕೆಲವು ಮಕ್ಕಳಿಗೆ ಸ್ಟಿರಾಯ್ಡ್ ಇನ್ಹೇಲರ್ಸ್ ತೊಗೊಂಡು ಕಡಿಮೆ ಆಗದಿದ್ದವರು ಕೂಡ ಒಂದು ನಿಮಿಷಕ್ಕೆ 60-70 ಸಾರಿ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ನಿಮಿಷಕ್ಕೆ 60 ಅಷ್ಟು ಕೆಮ್ಮದವ್ರನ್ನು ಕೂಡ ನಾನು ಹುಷಾರು ಮಾಡಿದ್ದೀನಿ.
ಓ ಹೋ ಹೋ. ಹಾಂ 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 ಹಾಂ. ವಾ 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 ವಾ. ನೋಡಿ, ಇಷ್ಟು Kemmu ಇದ್ದವರಿಗೂ ಇದು ಯೂಸ್ಫುಲ್ ಆಗುತ್ತೆ. ನಾನು ಹೇಳೋದು, ಮಕ್ಕಳಿಗೆ ನೀವು ಬೇರೆ ಏನೂ ಮಾತ್ರೆ ಅಥವಾ ನೀವು ಹೇಳೋಂಗೆ ಸ್ಟಿರಾಯ್ಡ್ ಇದನ್ನೆಲ್ಲ ಕೊಡೋದಕ್ಕಿಂತ ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ. ಇದು ಈ ರೀತಿ ಪೌಡ್ರಲ್ಲಿ ಬರುತ್ತಲ್ವ ಸರ್ ಫೈನಲಿ?
ಹೌದು, ಇದು ಸೀತೋಪಲಾದಿ ಚೂರ್ಣ. ನಾನು ಈ ಕಾಂಬಿನೇಷನ್ ಎಲ್ಲ ಮಾಡಿ ಈ ಥರ ಪೌಡರ್ ಸಿಗುತ್ತೆ.
ಓಕೆ, ಈ ಥರ ಪೌಡರ್ ಬರುತ್ತೆ, ಅದು ಈ ಬಾಕ್ಸಲ್ಲಿ ಬರುತ್ತಲ್ವಾ?
ಇದು ಏನಂದರೆ Haridrakanda ಅಂತ.
ಹಾಂ, ಓಕೆ,
ಹರಿದ್ರಾಖಂಡನೂ ಬಹಳಷ್ಟು ಜನ ಕೇಳಿರ್ತಾರೆ. ಇದು ಏನು ಬೇಸ್ ಅಂದರೆ ಅರಿಶಿಣ.
ಹ್ಞೂ, ಓಕೆ,
ನಿಮಗೆಲ್ಲರಿಗೂ ಗೊತ್ತು, ಅರಿಶಿಣ ತುಂಬ ಒಳ್ಳೆ best anti bacterial, even anti viral ಮತ್ತು ಆ್ಯಂಟಿ ಅಲರ್ಜಿಕ್ಕು.
S, ಹ್ಞೂ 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 ಹ್ಞೂ,
ಈ ಸೋಂಕನ್ನು ನಿವಾರಿಸುತ್ತೆ, ಅಲರ್ಜಿ ಕಡಿಮೆ ಮಾಡುತ್ತೆ.
ಓಕೆ,
ಕೆಲವರಿಗೆ ಶಾಲೆಗೆ ಹೋಗ್ತಾರೆ, ಪದೇ ಪದೇ ಸೀನ್ ಬರುತ್ತೆ, ನೆಗಡಿ ಆಗುತ್ತೆ, ರೆಕರೆಂಟ್ ಇನ್ಫೆಕ್ಷನ್ ಆಗುತ್ತೆ, ಇಮ್ಯುನಿಟಿ ಕಡಿಮೆ ಇದೆ ಅಂತಂದರೆ ಹರಿದ್ರಾಖಂಡವನ್ನು ಹಾಲಿ ಹಾಕಿ ಕೊಡ್ಬೋದು.
ಹ್ಞೂ, ಸೀನ್ ಬರುತ್ತೆ, ಹೌದು. ಹ್ಞೂ ಹ್ಞೂ ಹ್ಞೂ, ಓಕೆ, ಹ್ಞೂ ಹ್ಞೂ, ಓಕೆ.
ಸೊ ಇದರಲ್ಲಿ ಇದು ಹಾಲಲ್ಲಿ ಹರಿದ್ರಾಖಂಡದಲ್ಲಿ ಅರಿಶಿಣ ನೀವು ನೋಡಿ ಎಷ್ಟು ಇದು ಅಂತಂದರೆ ಅರಿಶಿಣವನ್ನು ತುಪ್ಪದಲ್ಲಿ ಹುರಿದ್ಬಿಟ್ಟು ಹಾಲನ್ನು ಫುಲ್ಲು ಕುದಿಸಿ ಕುದಿಸಿ ಕಂಡೆನ್ಸ್ ಮಾಡ್ತೀವಿ.
ಇದನ್ನು ಜೇನುತುಪ್ಪದಲ್ಲಿ, ಇದನ್ನು ಹಾಲಲ್ಲಿ. ಹಾಂ, ಹ್ಞೂ, ಓಕೆ,
ಹಾಲಿಗೆ ಅಷ್ಟನ್ನು ಸೇರಿಸಿ ಪೌಡ್ರ್ ಫಾರ್ಮಲ್ಲಿ ತರ್ತೀವಿ.
ಹ್ಞೂ ಹ್ಞೂ,
ಇದಕ್ಕೆ ಯಾವ ಪ್ರಿಸರ್ವೇಟಿವ್ ಕೂಡ ಹಾಕೋದಿಲ್ಲ.
ಓಕೆ,
ಇಷ್ಟಾದರೂ ಕೂಡ ಒಂದು 3ರಿಂದ 6 ತಿಂಗಳು ಹಾಳಾಗಲ್ಲ.
ಹಾಳಾಗಲ್ಲ. ಹಾಂ,
ಅದಕ್ಕೆ ಮತ್ತೆ ಇನ್ನೊಂದಷ್ಟು ಔಷಧಿಗಳು ಸೇರಿಸ್ತೀವಿ.
ಓಕೆ,
ಶುಂಠಿ, ಹಿಪ್ಪಲಿ, ಮೆಣಸಿನಕಾಳು, ತ್ರಿಕಟು ಚೂರ್ಣ ಅಂತ ಸೇರಿಸ್ತೀವಿ, ತ್ರಿಫಲ ಸೇರಿಸ್ತೀವಿ.
ಹ್ಞೂ, ಓಕೆ, ಹಾಂ ಹಾಂ,
ಹಾಗೆ ಒಂದಷ್ಟು ಔಷಧಿಗಳು ಸೇರಿಸಿ ಇದನ್ನು ಹಾಲಿಗೆ ಹಾಕಿ ಕೊಡ್ಬೋದು.
ಓಕೆ,
ಬೇರೆ ಮಕ್ಕಳಿಗೆ ಏನೋ ಕಾಫಿ ಕೊಡ್ತಾರೆ, ಟೀ ಕೊಡ್ತಾರೆ, ಅಥವಾ ಇನ್ನೇನೋ ಮಾರುಕಟ್ಟೆಯಲ್ಲಿ ಸಿಗೋ ಡ್ರಿಂಕ್ಸ್ ಕೊಡೋ ಬದಲು, ಏನೋ ಬಿವರೇಜಸ್ ಕೊಡೋ ಬದಲು ಹರಿದ್ರಾಖಂಡವನ್ನು ಹಾಲಿಗೆ ಹಾಕಿ ಕೊಡ್ಬೋದು.
ಹ್ಞೂ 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 ಹ್ಞೂ, ಇದು
ಸಿರಪ್ ಫಾರ್ಮಲ್ಲಿ ಏನಿರುತ್ತೆ ಅಂದರೆ ನೋಡಿ, ಇದು ಈ ಕಾಫ್ ರೆಮಿಡಿ ಸಿರಪ್ನಲ್ಲಿ ನೀವು ಆಡ್ಸೋಗೆ ಕೇಳಿರ್ಬೋದು.
ಹಾಂ
ಸೊ ಮೇನ್ ಇಂಗ್ರೀಡಿಯೆಂಟ್ ಆಡ್ಸೋಗೆ ಇರುತ್ತೆ.
ಹಾಂ,
ಇದರಲ್ಲಿ ಅರಿಶಿಣ ಇರುತ್ತೆ, ಜ್ಯೇಷ್ಠ ಮಧು ಇರುತ್ತೆ, ತುಳಸಿ ಇರುತ್ತೆ, ತಾಲಿಸ್ ಪತ್ರ ಅಂತೀವಿ ಅದಿರುತ್ತೆ, ಶುಂಠಿ, ಹಿಪ್ಪಲಿ, ಮೆಣಸಿನಕಾಳು, ಈ ಎಲ್ಲರದ್ದು ಒಂದು perfect combination, best cough syrup.
ಓಕೆ, ಹ್ಞೂ ಹ್ಞೂ ಹ್ಞೂ, okay, ಹ್ಞೂ ಹ್ಞೂ,
ಕೆಮ್ಮಿಗೂ ಅನುಕೂಲ ಆಗುತ್ತೆ, ಗಂಟಲು ನೋವಿಗೂ ಅನುಕೂಲ ಆಗುತ್ತೆ, ನೆಗಡಿಗೂ ಅನುಕೂಲ ಆಗುತ್ತೆ. ಹಾಂ, ಎಷ್ಟಂದರೆ ಕೆಲವು ಮಕ್ಕಳುಗಳು ಇದ್ರದ್ದು ಫ್ಯಾನ್.
ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ,
ಇದಕ್ಕೆ ನಾವು ಕಲರ್ ಹಾಕಲ್ಲ, ಯಾವುದೇ ಕಲರ್ ಇಲ್ಲ, ಯಾವ ಆರ್ಟಿಫಿಷಿಯಲ್ ಫ್ಲೇವರ್ ಹಾಕಲ್ಲ. ಲವಂಗ ತೈಲ ಆ್ಯಡ್ ಮಾಡ್ತೀವಿ, ಸೊ ದಾಲ್ಚಿನ್ನಿ ತೈಲ ಆ್ಯಡ್ ಮಾಡ್ತೀವಿ ಇದಕ್ಕೆ. ಸೊ ಯಾವುದು ನನಗೇನಂತಂದರೆ ಆಯುರ್ವೇದದಲ್ಲಿ ಆದಷ್ಟು ಅದು ನ್ಯಾಚುರಲ್ ಆಗಿರಬೇಕು.
ಓಕೆ ಓಕೆ, ಹಾಂ,
ಆಯುರ್ವೇದ ಔಷಧಿಗಳು ನ್ಯಾಚುರಲ್ ಆಗಿರಬೇಕು ಅಂದರೆ ಕೆಮಿಕಲ್ ಕಲರ್ಸ್ ಹಾಕ್ಬಾರ್ದು, ಕೆಮಿಕಲ್ ಫ್ಲೇವರ್ಸ್ ಹಾಕ್ಬಾರ್ದು.
ಹೌದು ಹೌದು, ಹ್ಞೂ ಹ್ಞೂ,
ಅವೆಲ್ಲ ನಾವು ಅಮೃತ ಜೊತೆಗೆ ಚೂರು ಚೂರು ವಿಷ ಇಟ್ಟಂಗೆ ನನ್ನ ಭಾವನೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು,
ಸೊ ನ್ಯಾಚುರಲ್ ಅಂದರೆ ನಾವು ನ್ಯಾಚುರಲ್ ಆಗಿರಬೇಕು, ನಾವು ನೈಸರ್ಗಿಕವಾಗಿ ಬದುಕಬೇಕು.
ಓಕೆ,
ಸೊ ಅದು ಉದ್ದೇಶ.
ನಿಜ, ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಮೆಡಿಸಿನ್ಗಳು ಕೊಟ್ಟು ಬಹಳಷ್ಟು ಮಕ್ಕಳುಗಳು ಹುಷಾರಾಗಿದ್ದಾರೆ. ತುಂಬ ಜನ ಮಕ್ಕಳುಗಳು ಅವರ ಪೇರೆಂಟ್ಸ್ ಬಂದು ಹೇಳ್ತಾರೆ, ಸರ್ ನಮ್ಗೆ ಎಷ್ಟೊಂದು ದಿನದಿಂದ ಒದ್ದಾಡ್ತಿದ್ರು, ನಮ್ಮ ಮಗು ಹುಷಾರಾಗಿದೆ ಅಂತ.
ಹ್ಞೂ ಹ್ಞೂ
ಖಂಡಿತವಾಗಿಯೂ ಆಯುರ್ವೇದ ಔಷಧಿಗಳು ಅಡ್ಡ ಪರಿಣಾಮಗಳು ಇರಲ್ಲ. ಜೊತೆಗೆ ಬಳಸೋದ್ರಿಂದ ಒಂದು ಕೊಟ್ಟರೆ, ನಾನು ಹೇಳಿದ್ನಲ್ಲ, ಒಂದು ಔಷಧಿಗಳನ್ನು ಕೊಟ್ಟರೆ ಬರೀ ಅದು Kemmu ಮಾತ್ರ ಕಡಿಮೆ ಮಾಡಲ್ಲ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡುತ್ತೆ, ಹಸುವನ್ನು ಜಾಸ್ತಿ ಮಾಡುತ್ತೆ.
ಹ್ಞೂ,
ಉದಾಹರಣೆಗೆ ಹಿಪ್ಪಲಿ ಇದ್ದರೆ ಹಿಪ್ಪಲಿ ಜೀರ್ಣಕ್ರಿಯೆ ಜಾಸ್ತಿ ಮಾಡುತ್ತೆ, ಭದ್ರಮುಷ್ಟಿ ಜೀರ್ಣಕ್ರಿಯೆ ಜಾಸ್ತಿ ಮಾಡುತ್ತೆ.
ಹೌದು ಹೌದು, ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಮ್ಯುನಿಟಿ ಸಿಸ್ಟಮ್ ಇಂಪ್ರೂವ್ ಆಗೋದ್ರಿಂದ ಅವರಿಗೆ ಮತ್ತೆ ಇನ್ನೊಂದು ಬ್ಯಾಕ್ಟೀರಿಯಲ್ ಸೋಂಕಾಗ್ಬೋದು ಅಥವಾ ವೈರಲ್ ಸೋಂಕು ಬರೋ ಚಾನ್ಸಸ್ ತುಂಬ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ, ತುಂಬ ಕಡಿಮೆ.
ಈ ಪಕ್ಕದಲ್ಲಿ ಯಾವುದೋ ಮಗುಗೊಂದು ಜ್ವರ ಬಂತು ಅಂದ ತಕ್ಷಣ ಕೆಲವರು ಹೇಳ್ತಾರೆ, ಸರ್ 3 ದಿನ ಶಾಲೆಗೆ ಹೋಗಿತ್ತು, 4ನೇ ದಿನ ಹೋದ, ಮತ್ತೆ ಬಂತು ಜ್ವರ.
ಹ್ಞೂ ಬಂತು.
ಯಾಕೆಂದರೆ ಇನ್ನೊಂದು ಮಗುಗೆ ಜ್ವರ ಇದ್ದ ತಕ್ಷಣ ಆ ವೈರಸ್ಸು ಈ ಮಗುಗೆ ಬಂದ್ಬಿಡುತ್ತೆ.
ಕರೆಕ್ಟ್.
ಈ ಥರ ಔಷಧಿಗಳನ್ನ ಬಳಸ್ತಾ ಇದ್ದರೆ ಅವರಿಗೆ, ಈಗ ನಾವು ಸ್ಟ್ರಾಂಗ್ ಆಗಿದ್ದರೆ ಯಾರೋ ಜಗಳಕ್ಕೆ ಬರ್ತಾರೆ ಅಂತ ಇಟ್ಕೊಳ್ಳಿ, ನಾವು ವೀಕ್ ಆಗಿದ್ದರೆ ಬೇಗ ಜಗಳಕ್ಕೆ ಬರ್ತಾರೆ.
ಹ್ಞೂ ಹೌದು. ಕರೆಕ್ಟ್.
ಸೊ ನಾವು ಸ್ಟ್ರಾಂಗ್ ಆಗಿದ್ರೆ ಯೋಚನೆ ಮಾಡ್ತಾನೆ, ಓ ಬೇಡಪ್ಪ ಇವನೇನು ತಿರುಗಿ ನಿಲ್ತಾನೆ ಅಂತ. ಹಾಗೆ ನಮ್ಮ ದೇಹದಲ್ಲೂ ಅಷ್ಟೇ, ನಮ್ಮ ರೋಗ ನಿರೋಧಕ ಶಕ್ತಿ ಹೇಗೆ ಅಂತಂದರೆ, ನಮ್ಮ ಒಳಗಡೆ ಇಮ್ಯುನಿಟಿ ಸಿಸ್ಟಮ್ ಸ್ಟ್ರಾಂಗ್ ಆಗಿದ್ದರೆ ಯಾವುದೇ ವೈರಸ್ ಇರಲಿ ಬ್ಯಾಕ್ಟೀರಿಯಾ ಇರಲಿ ಬೇಗ ಅಟ್ಯಾಕ್ ಆಗೋದಿಲ್ಲ.
ಹಾಂ ಹಾಂ ಅಟ್ಯಾಕ್ ಆಗೋದಿಲ್ಲ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮ ಮಗುವಿಗೆ ಏನಾದರೂ ಕಫ, Kemmu, ನೆಗಡಿ, Ubbasa ಅಥವಾ ಪದೇ ಪದೇ ಈ ರೀತಿ ಆಗ್ತಾ ಇರುವಂಥ ರಿಪಿಟೇಷನ್ ಅಂತ ಕರಿತೀವಿ, ಆ ಥರ ಆಗ್ತಾ ಇರುವಂಥ ಸಮಸ್ಯೆ ಇದ್ದರೆ ನೀವು ಒಂದು ಸಲ ಈ ಚೂರ್ಣವನ್ನು ಯೂಸ್ ಮಾಡಿ. ಇದು ಕಂಪ್ಲೀಟ್ಲಿ ಆಯುರ್ವೇದ ಹರ್ಬ್ಸ್ ಇದು. ಯಾಕಂದರೆ ಯಾವುದೋ ಬೇರೆ ಏನೋ ಕೊಟ್ಟು ಏನೋ ಆಗೋದಕ್ಕಿಂತ ಇಲ್ಲಿ ನಿಮಗೆಲ್ಲವನ್ನ ತೋರಿಸಿ ಸವಿವರವಾದ ಮಾಹಿತಿಯನ್ನು ನಾವು ಕೊಟ್ಟಿದ್ದೀವಿ ಅಲ್ವಾ ಡಾಕ್ಟ್ರೆ?
ಖಂಡಿತವಾಗಿ.
ಇದಕ್ಕಿಂತ ಜಾಸ್ತಿ ಮಾಹಿತಿ ಇನ್ನು ಬೇಕಾಗೇ ಇಲ್ಲ. ನಿಮಗೆ ಬೇಕು ಅಂದರೆ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಇದನ್ನು ತರಿಸ್ಕೋಬಹುದು. ನೀವು ಇಲ್ಲಿ ಒಂದು ನಂಬರ್ ಕಾಣಿಸ್ತಿರೋದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ ಅಥವಾ ಕಾಲ್ ಆದರೂ ಮಾಡಿ. ಕಾಲ್ ಸಿಕ್ಕಿಲ್ಲ ಅಂದರೆ ಮೆಸೇಜ್ ಮಾಡೋದು ಉತ್ತಮ ಅಂತ ಅನ್ಕೋತೀವಿ. ಒಂದೇ ಸಲ 1000 ಜನ ಫೋನ್ ಮಾಡಿದ್ರೆ ನಮಗೂ ಕೂಡ ಪಿಕ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಒಂದು ಸಲ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಇದನ್ನು ಇಟ್ಕೊಳ್ಳಿ. ಯಾವಾಗ Kemmu ನೆಗಡಿ ಅಟ್ಯಾಕ್ ಆಗ್ತಾ ಇರುತ್ತೆ ಒಂದ್ಸಲ ಫಾಲೋ ಅಪ್ ಮಾಡಿ ನಿಮ್ಮ ಮಗುವಿಗೆ ಕೊಡಿ, ಅದು ಮತ್ತೆ ಸುಳಿಯೋದಿಲ್ಲ ಅಂತಾನೆ ಹೇಳ್ಬೋದು. ಈ Ubbasa ಅನ್ನೋದು ನಾನು ನೋಡಿದ್ದೀನಿ ತುಂಬ ಜನರಿಗೆ, ಬಂದವರಿಗೆ ಕೂಡ ಒಂದ್ಸಲ ಈ ಮೆಡಿಸಿನ್ ಕೊಟ್ಟು ಮತ್ತೆ Ubbasa ಬರದೇ ಇರುವಂಥ ಮಕ್ಕಳುಗಳು ಈ ಭಾಗದಲ್ಲಿ ಇದ್ದಾರೆ. ನನಗೂ ಒಂದಿಬ್ಬರು ಹೇಳಿದ್ರು. ಸೊ ಹಾಗಾಗಿ ಇದು ಜನರಿಗೆ ತಲುಪಲಿ ಅಂತ ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟಿರೋದಕ್ಕೆ ಡಾಕ್ಟರ್ ನಿಮಗೆ ಧನ್ಯವಾದವನ್ನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಷ್ಟನ್ನೆಲ್ಲ ರೆಡಿ ಮಾಡಬೇಕು ಅಂದ್ರೆ ಸುಮಾರು ಹೊತ್ತಾಗುತ್ತೆ. ಸೊ ಅಷ್ಟನ್ನ ನೀವು ಮಾಡಿ ನಮಗೆ ತೋರಿಸಿದ್ರ ಆನ್ ಸ್ಕ್ರೀನ್ ತೋರಿಸೋ ಪ್ರಯತ್ನ ಮಾಡಿದ್ವಿ.
ಮತ್ತು ಆಯುರ್ವೇದ ಔಷಧಿಗಳನ್ನ ಶುದ್ಧವಾಗಿ ತಯಾರು ಮಾಡಬೇಕು.
ಹಾಂ,
ನೋಡಿ, ನಾವು ಯಾವುದೇ ಮೆಟೀರಿಯಲ್ ತಂದು ನಾವು ವಾಶ್ ಮಾಡ್ತೀವಿ. ಸೊ ಈಗ ಜ್ಯೇಷ್ಠ ಮಧು ಅಂದರೆ ಇದು ವಾಶ್ ಮಾಡ್ತೀವಿ, ಸೊ ಇದು ಏಲಕ್ಕಿ ವಾಶ್ ಮಾಡ್ತೀವಿ, ಪ್ರತಿಯೊಂದು ಕೂಡ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವು ಎಲ್ಲವನ್ನು ಬೆಳೆಯೋಕ್ಕಾಗಲ್ಲ, ಕೆಲವೊಂದು ಬೆಳಿತೀವಿ, ಕೆಲವು ಹೊರಗಡೆ ತರಿಸ್ತೀವಿ.
ಹ್ಞೂ ಹೌದು.
ಮೆಟೀರಿಯಲ್ ಎಲ್ಲಿಂದ ಬಂದಿರುತ್ತೆ, ಹೇಗೆ ಬಂದಿರುತ್ತೆ, ಟ್ರಾನ್ಸ್ಪೋರ್ಟಲ್ಲಿ ಬಂದಿರುತ್ತೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಸೊ ನಾವು ಔಷಧಿಗಳನ್ನ ತೊಳೆದೇ ನಾವೇನಾದ್ರು ಪೌಡ್ರ್ ಮಾಡಿ ಕೊಟ್ಟರೆ, ಸೊ ಅದರಲ್ಲಿರೋ ಧೂಳು ಅಥವಾ ಇನ್ನೇನೋ ಕೂಡ ನಾವು ಔಷಧಿ ಕೊಡೋ ಬದಲು ವಿಷ ಕೊಟ್ಟಂಗಾಗುತ್ತೆ.
ಹೌದು ಹೌದು.
ಹಾಗಾಗಿ ನಮ್ಮಲ್ಲಿ ಆಯುರ್ವೇದ ಔಷಧಿಗಳು ಒಂದು ಕ್ವಾಲಿಟಿ ಇರಬೇಕು, ಮತ್ತು ಶುದ್ಧತೆ ಇರಬೇಕು, ಶುದ್ಧವಾಗಿರಬೇಕು.
ಹ್ಞೂ ಹೌದು ಹೌದು. ಕರೆಕ್ಟ್.
ಈಗ ನಾವು ಆಹಾರಕ್ಕಾರ ಎಷ್ಟು ಗಮನ ಕೊಡ್ತೀವಿ, ಅವನು ಹೆಂಗೆ ಮುಟ್ಟದ ನೋಡ್ತೀವಿ, ಕೈ ತೊಳೆದನ್ನ ನೋಡ್ತೀವಿ.
ಹ್ಞೂ ಹ್ಞೂ ಹೌದು.
ಸೊ ಹಾಗೆ ಸೊ ನಾನು ಶುದ್ಧವಾಗಿ, ಹೌದು, ಆ ಥರ
ಸಂಪೂರ್ಣ ಶುದ್ಧವಾಗಿರಬೇಕು. ಇವೆಲ್ಲವನ್ನ ಜೇನುತುಪ್ಪದಲ್ಲಿ ಒಂದು ಚೂರ್ಣವನ್ನು ತಗೊಳ್ಬೇಕು, ಇನ್ನೊಂದು ಹಾಲಲ್ಲಿ ತಗೋಬೇಕು. ಇದನ್ನು ತಗೊಂಡ್ರೆ ಉತ್ತಮವಾಗಿರುತ್ತೆ.
ಹೌದು, ಖಂಡಿತವಾಗಿ ಹೆಲ್ಪ್ ಆಗುತ್ತೆ.
ಸೊ ಜೇನುತುಪ್ಪ, ಶುದ್ಧವಾಗಿರುವ ಕಾಡಿನ ಜೇನುತುಪ್ಪ ಬೇಕು ಅಂದರೂ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ, ಅದನ್ನು ಕೂಡ ಪ್ರೊವೈಡ್ ಮಾಡಬಹುದು. ಸೊ ಅದು ಜಾಸ್ತಿ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಇರುವಷ್ಟನ್ನು ಮಾತ್ರ ನಿಮಗೆ ಕೊಡಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ.
ಹೌದು,
ಸ್ಟೇಟ್ಯೂನ್ Heggadde Studio.
ನಮಸ್ತೆ.